ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 7ನೇ ತರಗತಿಯ ಗಣಿತ ಅಧ್ಯಾಯ 6 ಅಭ್ಯಾಸ 6.1ರ ಒಳಗಡೆ ಯಾವೆಲ್ಲ ಕ್ವಶನ್ಸ್ಗಳಿದಾವೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೊತ ಬರ್ತಾ ಇರ್ತಾರೆ. ಇದು ಕೊನೆಯ ಪಾಠ. ಈ ಪಾಠದ ಎಲ್ಲ ಅಭ್ಯಾಸ ಪ್ರಶ್ನೆಗಳು ಹೊಸ ಪುಸ್ತಕದು ನಿಮಗೆಲ್ಲವೂ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಅಭ್ಯಾಸ 6.1ರ ಒಳಗಡೆ ಯಾವೆಲ್ಲ ಕ್ವಶನ್ಸ್ನ ಕೇಳಿದಾನ ಅಂತೇಳಿ ನಾವು ನೋಡ್ಕೊತ ಬರೋಮ್ರಿ. ತ್ರಿಭುಜ PQRನಲ್ಲಿ QRನ ಇಲ್ಲಿ ನೋಡ್ರಿ, QRನ ಮಧ್ಯ ಬಿಂದು D ಆಗಿದೆ. QRನ ಮಧ್ಯ ಬಿಂದು ಏನಪ್ಪಾ ಅಂದ್ರೆ D ಆಗಿದೆ ಅಂತ ಹೇಳ್ತಾರೆ. ಅದ್ರ ಒಳಗಡೆ PM is equal to PM dash ಮತ್ತು PD dash ಆಗಿದೆ ಅಂತ ಕ್ವಶನ್ಸ್ನ ಕೇಳ್ತಾರೆ. ಇದು PM ಏನಾಗಿದೆ ಮತ್ತು PD ಏನಾಗಿದೆ ಅಂತ ಕ್ವಶನ್ಸ್ನ ಕೇಳ್ತಾರೆ. ಇಲ್ಲಿ ಭಾಳ ಸಿಂಪಲ್, ಆ ಚಿತ್ರ ನೋಡಿದ ತಕ್ಷಣ ನೀವು ಆನ್ಸರ್ನ ಮಾಡ್ಬೋದು. ಇದು PM ಅನ್ನೋದು ಏನಾಗಿದೆಪ್ಪ ಅಂದ್ರೆ ಆ ತ್ರಿಭುಜದ ಎತ್ತರ ಆಗಿದೆ. ಹಾಗಾದ್ರೆ ಇಲ್ಲಿ PM ಅನ್ನೋದು ಇದೇನಪ್ಪ ಅಂದ್ರೆ ಇದು ಲಂಬಕೋನ ತ್ರಿಭುಜ ಈ ತರ ಇತ್ತಪ್ಪ ಅಂದ್ರೆ ಅದನ್ನ ಹೈಟ್ ಅಂತೂ ತಗೋಬೇಕು, ಎತ್ತರ. ಹೀಗಾಗಿ ಇಲ್ಲಿ ಎತ್ತರ ಅಂತ ಬರ್ಕೊಡ್ರಿ. ಇನ್ನು PD is equal to dash ಆಗಿದೆ ಅಂತ ಕ್ವಶನ್ಸ್ ಕೇಳ್ತಾನೆ. PD ಏನಪ್ಪ ಅಂದ್ರೆ PD ಏನಾಗಿದೆಪ್ಪ ಅಂದ್ರೆ ಆ PD ಆ ತ್ರಿಭುಜದ ಮಧ್ಯರೇಖೆಯಾಗಿದೆ. ಏನಾಗಿದೆಪ್ಪ ಅಂದ್ರೆ ಮಧ್ಯರೇಖೆ ಆಗಿದೆ. ಹಾಗಾದ್ರೆ ಇಲ್ಲಿ ಇನ್ನೊಂದು ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ QM is equal to MR ಆಗುತ್ತದೆ ಅಂತ ಕೇಳ್ತಾನೆ. ಕ್ಯೂ ಇಲ್ಲಿದೆ, ಎಂ ಇಲ್ಲಿದೆ. ಹಾಗಾದ್ರೆ ಇದಕ್ಕೆ ಡಿಸ್ಟೆನ್ಸ್ ನೋಡ್ರಿ, MR ಡಿಸ್ಟೆನ್ಸ್ನ ನೋಡ್ರಿ, ಯಾವುದು ಎರಡು ಈಕ್ವಲ್ ಅದಾವನು ಇಲ್ಲ. ಹಾಗಾಗಿ QM ಸಣ್ಣದಿದೆ, ಇದು MR ದೊಡ್ಡದಿದೆ. ಹೀಗಾಗಿ ಇದು ಈಕ್ವಲ್ ಆಗುತ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲ ಅಂತೇಳಿ ನೀವು ಬರೀಬೇಕಾಗ್ತದೆ. ಹಾಗಾದ್ರೆ ಎಕ್ಸರ್ಸೈಸ್ನಲ್ಲಿ ನೀವು ಯಾವ ಥರ ಬರ್ಕೋಬೇಕಪ್ಪ ಅಂದ್ರೆ ಈ ಥರ ಆನ್ಸರ್ಸ್ಗಳನ್ನು ಬರ್ಕೊಡ್ರಿ. ವಿಡಿಯೋ ಪಾಸ್ ಮಾಡಿರಿ, ಈ ಆನ್ಸರ್ಸ್ಗಳನ್ನು ಬರ್ಕೊಡ್ರಿ. PM ಏನಪ್ಪ ಅಂದ್ರೆ ತ್ರಿಭುಜದ ಎತ್ತರ, PD ಏನಪ್ಪ ಅಂದ್ರೆ ತ್ರಿಭುಜದ ಮಧ್ಯರೇಖೆ. ಹೌದಾ? QM is equal to MR ಆಗುತ್ತದೆ ಇಲ್ಲ ಅಂತೇಳಿ ಬರೀರಿ. ಇನ್ನು ಕ್ವಶನ್ ನಂಬರ್ 2 ಏನಿದೆಯಪ್ಪ ಅಂತ ನೋಡ್ರಿ. ಮುಂದಿನವುಗಳಿಗೆ ಕರಡು ರೇಖಾಚಿತ್ರ ರಚಿಸ್ರಿ ಅಂತ ಕ್ವಶನ್ಸ್ನ ಕೇಳಿದಾನೆ. ಇವಕ್ಕನ್ನ ನಾನು ಆಲ್ರೆಡಿ ರಚನೆ ಮಾಡಿದ್ದೀನಿ. ಯಾವ ಥರ ರಚನೆ ಮಾಡ್ಬೇಕಂತೇಳಿ ನಿಮಗೆ ಹೇಳ್ಕೊತ ಹೋಗ್ತೀನಿ. ನೀವು ಅದೇ ಥರ ನಿಮ್ಮ ಡ್ರಾಯಿಂಗ್ ಶೀಟ್ ಒಳಗಡೆ ರಚನೆ ಮಾಡ್ಕೊತಾ ಬರ್ರಿ. ತ್ರಿಭುಜ ABCಯಲ್ಲಿ BE ಮಧ್ಯರೇಖೆ. ಒಂದು ತ್ರಿಭುಜ ABC ತೆಗೀರಿ, ಅದ್ರಾಗ BE ಏನು ಮಾಡ್ರಪ್ಪ ಅಂದ್ರೆ ಮಧ್ಯರೇಖೆ ಅಂತ ತೆಗೀರಿ ಅಂತ ಹೇಳ್ತಾರೆ. ಹಾಗಾದರೆ ನಾವು ತೆಗೆದಂಗೆ ತೆಗಿಬೇಕಂತೇನಿಲ್ಲ. ನೀವು ಈ ಥರ ನಾ ಏನಪ್ಪ ಅಂದ್ರೆ ಒಂದು ABC ತ್ರಿಭುಜ ತೆಗೆದಿದ್ದೀನಿ. ಹೌದಾ? ABC ತೆಗೆದ್ರೆ ಇಲ್ಲಿ ಮಧ್ಯಬಿಂದು ಆಗ್ತದೆ. ಇಲ್ಲಿ ನಾನು AB ಮೇಲೆ ತೊಗೊಂಬಂದೀನಿ, C ಮೇಲೆ ತೊಗೊಂಡಿನಿ. ಅಂದರೆ BE ಅಂದರೆ BE ಮಧ್ಯರೇಖೆ ಅಂದರೆ ಸ್ಟೇಟ್ ಎರಡು ಏನಪ್ಪ ಅಂದ್ರೆ ಸಮ ಇರಬೇಕು, ಮಧ್ಯವಾಗಿನೇ ಸೆಂಟ್ರಲ್ ಆಗಿನೇ ತಿಳ್ಕೊಬೇಕು. ಇದನ್ನು ಬಿ, ಇದು ಇ. ಹಾಗಾದರೆ ಬಿ ಅನ್ನೋದು ಏನಪ್ಪ ಅಂದ್ರೆ ಮಧ್ಯರೇಖೆ. ಇದು ಫಸ್ಟ್ ಕ್ವಶನ್ಸ್. ಅದೇ ರೀತಿಯಾಗಿ ತ್ರಿಭುಜ PQRನಲ್ಲಿ QR ಮತ್ತು PR ತ್ರಿಭುಜದ ಎತ್ತರಗಳು ಅಂತ ಕ್ವಶನ್ಸ್ನ ಕೇಳ್ತಾನೆ. ತ್ರಿಭುಜ PQR, PQR ಇದೇನಪ್ಪ ಅಂದ್ರೆ R, ಅದ್ರ ಒಳಗಡೆ PQ ನೋಡ್ರಿ, ಇಲ್ಲಿ ಪಿ ಇಲ್ಲಿದೆ, PQ ಮತ್ತು PR ತ್ರಿಭುಜದ ಎತ್ತರಗಳು ಅಂತ ಕ್ವಶನ್ಸ್ನ ಕೇಳ್ತಾನೆ. ಆದರೆ ಇದನ್ನ ಏನು ಮಾಡೋಕಪ್ಪ ಅಂದ್ರೆ ನೀವು ರೊಟೇಷನ್ಸ್ನ ಮಾಡಬೇಕು. ರೊಟೇಷನ್ಸ್ನ ಮಾಡಿರಿ. ಈ ಥರ ನಾನು ಏನು ಮಾಡಿದ್ದೀನಪ್ಪ ಅಂದ್ರೆ ರೊಟೇಷನ್ಸ್ನ ಮಾಡಿ ಇದನ್ನು ತೆಗೆದಿದ್ದೀನಿ. ಈ ಥರನಾದರೂ ತೆಗೀರಿ ಅಥವಾ ಇದನ್ನು ಈ ಥರ ಲಂಬಕೋನ ತ್ರಿಭುಜ ಒಳಗಡೆನೂ ಕೂಡ ತೆಗಿತಾರೆ. ಹೌದಾ? ಪಿನ ಎಲ್ಲಿ ತೊಗೊಂಬರ್ಬೇಕಪ್ಪ ಅಂದರೆ PQ, ಇಲ್ಲಿ ಕ್ಯೂನ ಇಲ್ಲಿ ತೊಗೊಂಬರ್ರಿ, ಪಿ ಇಲ್ಲಿರಲಿ, ಪಿ ಇಲ್ಲಿರಲಿ, ನೆಕ್ಸ್ಟ್ ಆರ್ ಇಲ್ಲಿರಲಿ. ನೋಡ್ರಿ, PQR ತ್ರಿಭುಜದಲ್ಲಿ PQ ಅಥವಾ QP ಇದು ತ್ರಿಭುಜದ ಎತ್ತರ. ಇದನ್ನು ಕೂಡ ಇದೇನಾಗ್ತದಪ್ಪ ಅಂದ್ರೆ ಎತ್ತರ ಆಗ್ತದೆ. ಲಂಬಕೋನ ತ್ರಿಭುಜದಾಗ ತೆಗಿಬೇಕಾಗ್ತದೆ. ಈ ಥರ ಇದನ್ನು ತಕ್ಕೊಡ್ರಿ. ನೆಕ್ಸ್ಟ್ ಎರಡನೇ ಕ್ವಶನ್ಸ್ ಏನಿದೆ ನೋಡ್ರಿ, ತ್ರಿಭುಜ XYZನಲ್ಲಿ YL ತ್ರಿಭುಜದ ಹೊರಗೆ ಎಳೆದ ಅಥವಾ ಎತ್ತರ ಅಂತೇಳಿ ಕ್ವಶನ್ಸ್ನ ಕೇಳ್ತಾರೆ. YL ಅನ್ನೋದು ಹೊರಗೆ ಅಂದರೆ XYZ, ಇದು XYZ ಒಂದು ಏನಪ್ಪ ಅಂದ್ರೆ ವಿಶಾಲ ಕೋನ ತ್ರಿಭುಜವನ್ನು ಏನು ಮಾಡ್ರಪ್ಪ ಅಂದ್ರೆ ತೆಗೀರಿ. ತೆಗೆದ ನಂತರ ಇದನ್ನು ಈ ಥರ ಮುಂದೆ ಅರ್ಧಿಸ್ಬೇಕು. ಇಲ್ಲಿಂದ ಇದೇನಾಗ್ತದಪ್ಪ ಅಂದ್ರೆ ಸ್ಟೇಟ್ ಲಂಬವಾಗಿ ಏನಾಗ್ತದಪ್ಪ ಅಂದ್ರೆ ಒಂದು ಲಂಬ ರೇಖೆಯನ್ನು ನೀವು ಎಳೆದಾಗ ಅದು YL ಅಂದರೆ YL ಹೊರಗೆ ಎಳೆದ ಅಂದರೆ ತ್ರಿಭುಜದ ಹೊರಗೆ ಎಳೆದ ಎತ್ತರ ಆಗುತ್ತದೆ. ಇನ್ನು ಕ್ವಶನ್ ನಂಬರ್ 3 ಏನಿದೆಯಪ್ಪ ಅಂದರೆ ಸಮದ್ವಿಬಾಹು ತ್ರಿಭುಜದಲ್ಲಿ ಮಧ್ಯರೇಖೆ ಮತ್ತು ಎತ್ತರವು ಒಂದೇ ಆಗಿರಬಹುದೇ, ಚಿತ್ರ ಬರೆದು ಪರಿಶೀಲಿಸಿ ಅಂತ ಕ್ವಶನ್ಸ್ ಇದೆ. ಹೌದು, ಇಲ್ಲಿ ನೋಡ್ರಿ, ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜ ಅಂದ್ರೇನು? ಎರಡು ಬಾಹುಗಳು, ಈ ಬಾಹು ಈ ಬಾಹು ಸಮ ಆಗಿರುತ್ತದೆ. ಈ ಬಾಹು ಇದು ಒಂದು ಏನಿದೆಯಪ್ಪ ಅಂದ್ರೆ 7 ಇತ್ತಂತ ತಗೊಳ್ರಿ. ಇದನ್ನು 7, ಇದನ್ನು 7 ಇತ್ತಂದ್ರೆ ಇದನ್ನು ಒಂದು 8 ತಗೊಳ್ರಿ. ಇದನ್ನು 7 ಇತ್ತಪ್ಪ ಅಂದ್ರೆ ಅದು ಸಮಬಾಹು ತ್ರಿಭುಜ ಆಗ್ತದೆ, ಸಮದ್ವಿಬಾಹು ಆಗಲ್ಲ. ಹೀಗಾಗಿ ಇದು 8 ಇತ್ತಪ್ಪ ಅಂತ ತಗೊಳ್ಳಿ. ಎರಡೂ ಕೂಡ ಅಲ್ಲಿ ಮಧ್ಯರೇಖೆ ಸೇಮ್ ಮಾಡಪ್ಪ ಅಂದ್ರೆ ಕಟ್ ಮಾಡಿದಾಗ AP ಅನ್ನೋದು ಒಂದು ಮಧ್ಯರೇಖೆ, ಜೊತೆಗೆ ಅದನ್ನು ಮಧ್ಯರೇಖೆ ಅಂತಲೂ ಕೂಡ ಕರಿತೀವಿ, ಜೊತೆಗೆ AP ಅನ್ನೋದು ಎತ್ತರ ಅಂತಲೂ ಕೂಡ ನಾವು ಕರಿತೇವೆ. ಹೀಗಾಗಿ ನೀವು ಇದನ್ನು ಈ ಚಿತ್ರವನ್ನು ತೆಗೆದು ಈ ಥರ ಆನ್ಸರ್ಸ್ನ ಬರೀರಿ. ಇಷ್ಟು ಕ್ವಶನ್ಸ್ಗಳನ್ನ 6.1ರಲ್ಲಿ ಕೇಳಿದಾನೆ. ಇಷ್ಟು ಕ್ವಶನ್ಸ್ಗಳನ್ನ ಬರ್ಕೊಡ್ರಿ. ನೆಕ್ಸ್ಟ್ 6.2ನ ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು.